ತಾನಾನ ತಂದನಾನಿ ತಾನಾನೋ ತಂದನ್ನ ತಾನಾನ ತಂದನಾನಿ ತಾನಾನೋ ತಂದನ್ನ ತಾನಾನ ತಂದನಾನಿ ತಾನಾನ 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 ತಂದನ್ನ ತಾನಾನ ತಂದನಾನಿ ತಾನಾನ. ಕೇಳು ಕೇಳು ನನ್ನ ತಂಗಿ ಉತ್ನಳ್ಳಿ ಮಾರವ್ವ, ನಿನ್ನ ಭಾವನಾದ ನಂಜುಂಡೇಶ್ವರನು ಹೋಗಿ 3 ತಿಂಗಳಾಯ್ತಲ್ಲವ್ವ. ಅವನು ಹೋದಾಗ್ಲಿಂದ ನನ್ ಕಂದ ಹೊಟ್ಟೆಗೆ ಅನ್ನ ನೀರಂತೂ ಸೇರ್ತಿಲ್ಲವ್ವ ತಂಗಿ. ನೆತ್ತಿ ಮೇಲೆ ನೆರೆ ಬಂದ್ರ ಆ ನನ್ ಮೂದಿ ಸೌತಿಗೆ ಹೊಲ್ಕಂಡ್ ಕುಂತವನಲ್ಲವ್ವ. ಏ ಅವನ್ ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಚುಚ್ಚಬಾರ್ದ, ಹಾವಾದ್ರೂ ಕಚ್ಚಬಾರ್ದ, ಚೇಳಾದ್ರೂ ಚುಚ್ಚಬಾರ್ದ, ಹೊಟ್ಟೆಯ ನೋವು ಬಂದು ಹಟ್ಟಿಯ ಗಿಳಿಯಬಾರ್ದ, ನಾಗರ ಜ್ವರ ಬಂದು ನರಳಾಡಿ ಸಾಯಬಾರ್ದ, ಕಳ್ಳ ಅವನಾಯ್ಸ ತೊಡೆಯ ಬರಲಿಲ್ಲ ತಂಗ್ಯವ್ವ. ತಂದನ್ನ ತಾನಾನ ತಂದನ್ನ ತಾನಾನ ತಂದನಾನಿ ತಾನಾನ ತಂದನ್ನ ತಾನಾನ ತಂದನಾನಿ ತಾನಾನ. ತಂಗಿ ಹುತ್ನಳ್ಳಿ ಮಾರಿ ನಂಜನಗೂಡಿಗೆ ಹೋಗಿ, ತಂಗಿ ಹುತ್ನಳ್ಳಿ ಮಾರಿ ನಂಜನಗೂಡಿಗೆ ಹೋಗಿ, ಬಾವಣಿಸಿ ಕರೆದು ಬಾರೆ ಬಾವ ನಂಜಯ್ಯನ. ತಂದನ್ನ ತಾನಾನ ತಂದನ್ನ ತಾನಾನ ತಂದನಾನಿ ತಾನಾನ ತಂದನ್ನ ತಾನಾನ ತಂದನಾನಿ ತಾನಾನ. ಅಕ್ಕ ಹಾಡಿದ ಮಾತ ಚಿಕ್ಕ ತಂಗಮ್ಮ ಕೇಳಿ, ಅಕ್ಕ ಹಾಡಿದ ಮಾತ ಚಿಕ್ಕ ತಂಗಮ್ಮ ಕೇಳಿ, ಕಗ್ಗನೆ ತೇಜಿಯ ನೇರಿ ಹೊರಟಾಳೋ ಮಾರಮ್ಮ. ತಂದನ್ನ ತಾನಾನ ತಂದನ್ನ ತಾನಾನ ತಂದನಾನಿ ತಾನಾನ ತಂದನ್ನ ತಾನಾನ ತಂದನಾನಿ ತಾನಾನ. ನಿಸ್ರಾಮ ಜಾಮವಂತೆ ಕಲ್ಲು ನೀರು ಕರಗೋ ವ್ಯಾಳೆಯಂತೆ ಸಪ್ಪಟ್ಟು ಸಮರಾತ್ರಿಯಂತೆ ಉತ್ತಳ್ಳಿ ಮಾರಮ್ಮನವರು ಮಳ್ಳೂರು ಗುಡ್ಡದ ಮ್ಯಾಲೆ ಮತ್ತೊಂದು ಗುಡ್ಡ ಕುಂತವರಂತೆ ಕುಂತು ತನ್ನ ಭಾವನಾದ ನಂಜುಂಡೇಶ್ವರನನ್ನು ಅತಿ ಪ್ರೀತಿಯಿಂದ ಯಾವ ರೀತಿ ಕರೆತಾಳವ್ವ ಅಂದ್ರೆ, ಬಾವಾ ಬಾವೋಯ್ ಬಾವೋಯ್ ಬಾವಾ ಮಾತನಾಡಯ್ಯ ಶಂಭೋ ಮಾತನಾಡಯ್ಯ ಶಿವನೇ, ಮಾತಿಗೆ ಮರುಳದೆ ಪ್ರೀತಿಯುಳ್ಳರಸ ಮಾತನಾಡ.
ಹರನೇ ಮಾತನಾಡೋ, ಶಿವನೇ ಮಾತನಾಡೋ, ಹರನೇ ಮಾತನಾಡೋ, ಎದ್ದು ಬೀದಿಗೆ ಬಾರೋ, ಕಳ್ಳ ಮುಗವ ತೋರೋ, ಅಂದಕ್ಕೆ ಮಾತನಾಡೋ, ಚಂದಕ್ಕೆ ಮಾತನಾಡೋ. ಹರ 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 ನಂಜುಂಡ, ಮನಸ್ಸಿಲ್ವಯ್ಯೋ ನಿನ್ನ ಮಡದಿ ಮ್ಯಾಲೆ. ಪಚ್ಚೆಯ ತೆನೆಗಳು ನೀನೆ, ಮೆಚ್ಚಿ ಮುಡಿಯೋಳು ನಾನೇ. ಪಚ್ಚೆಯ ತೆನೆಗಳು ನೀನೆ, ಮೆಚ್ಚಿ ಮುಡಿಯೋಳು ನಾನೇ. ಹೆಚ್ಚಳಗಾರ ಮಾತನಾಡೋ, ಹರನೇ ಮಾತನಾಡೋ, ಶಿವನೇ ಮಾತನಾಡೋ, ಹರನೇ ಮಾತನಾಡೋ, ಎದ್ದು ಬೀದಿಗೆ ಬಾರೋ, ಕಳ್ಳ ಮುಗವ ತೋರೋ, ಅಂದಕ್ಕೆ ಮಾತನಾಡೋ, ಚಂದಕ್ಕೆ ಮಾತನಾಡೋ. ಈ ರೀತಿ ಉತ್ತಳ್ಳಿ ಮಾರಮ್ಮನವರು ತನ್ನ ಭಾವನಾದ ನಂಜುಂಡೇಶ್ವರನನ್ನು ಕರೆಯೋದು ಮೂರು ಮಾತು ಕರೆದು, ಕೂಗೋದು ಮೂರು ಮಾತು ಕೂಗಿ, ಹಿಂತಿರುಗಿ ಹೊರಟಾಳಲ್ಲೋ ರಂಬೆ ಉತ್ನಳ್ಳಿ ಮಾರಿ. ತಂದನ್ನ ತಾನಾನ ತಂದನಾನಿ ತಾನಾನ, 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 ತಂದನ್ನ ತಾನಾನ. ತಂದನಾನಿ ತಾನಾನೋ. Thank you.